ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ ನೀವೇ ನೋಡ್ಬೋದು. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಜೋರಾಗಿ ನಾನ್ ಸ್ಟಾಪಾಗಿ ಮಳೆ ಬೀಳ್ತಾ ಇದೆ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಹೇಗೆ ಮಳೆ ಬೀಳ್ತಾ ಇದೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ ಮಳೆ ಬೀಳ್ತಾ ಇದೆ. ಇದು ಬೆಳಿಗ್ಗೆ ಟೈಮು. ಇನ್ನೇನು ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಬೇಕು. ನಿನ್ನೆ ರಾತ್ರಿಯೇ ಬನ್ಸ್ ಮಾಡೋದಕ್ಕೋಸ್ಕರ ಹಿಟ್ಟೆಲ್ಲ ಪ್ರಿಪೇರ್ ಮಾಡಿ ಇಟ್ಟು ಆಗಿತ್ತು. ಅದನ್ನು ಇವತ್ತು ಬೆಳಗ್ಗೆ ತಿಂಡಿಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಬನ್ಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಉಬ್ಬಿ ಬಂದಿದೆ ಅಂತ. ನೈಟೇ ಕಲಸಿಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೋಡಾ ಕೂಡ ಹಾಕೋದು ಬೇಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬೆಳಗ್ಗೆ ಕಲಸಿ ಸಂಜೆ ಮಾಡಬೇಕು, ಅವಾಗ ಕೂಡ ಇದೇ ರೀತಿ ಬರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಬನ್ಸು ಮತ್ತು ಚಟ್ನಿ ಜೊತೆಗೆ ಬಕ್ಕೆ ಹಣ್ಣಿತ್ತು, ಅದನ್ನು ಕೂಡ ಬ್ರೇಕ್ಫಾಸ್ಟ್ ಜೊತೆಗೆ ತಿಂತಾಯಿದ್ದೀವಿ. ಇದು ಸ್ವಲ್ಪ ವೈಟ್ ಕಲರಲ್ಲಿ ಬರುತ್ತೆ, ಆ ವೆರೈಟಿದು ಇದು ಬಕ್ಕೆ ಹಣ್ಣು. ನಮ್ಮ ಕಡೆ ಎಲ್ಲ ಗಟ್ಟಿ ಇರೋದಕ್ಕೆ ಬಕ್ಕೆ ಹಣ್ಣು ಅಂತಾರೆ, ಬಟ್ ಬೆಂಗಳೂರು ಕಡೆ ಅದಕ್ಕೂ ಕೂಡ ಹಲಸಿನ ಹಣ್ಣು ಅಂತಲೇ ಅಂತಾರೆ. ಬಟ್ ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಹಣ್ಣಾಗೋದಕ್ಕೆ ಹಲಸಿನ ಹಣ್ಣು ಅಂತ ಹೇಳ್ತಾರೆ, ಇದಕ್ಕೆ ಬಕ್ಕೆ ಹಣ್ಣು ಅಂತ ಹೇಳೋದು. ಅದರ ಜೊತೆಗೆ ಬನ್ಸ್ ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಪದರು ಬಿಟ್ಕೊಂಡು ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅದಾದ ನಂತರ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಇವಾಗ ಸಾಂಬಾರು ಮಾಡೋದಕ್ಕೋಸ್ಕರ ಈ ನೆಲಬಸಳೆಯನ್ನು ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ಗೋಳಿ ಸೊಪ್ಪು ಅಂತ ಕೂಡ ಹೇಳ್ತಾರೆ, ಬಸಳೆ ನೆಲಬಸಳೆ ಅಂತ ಕೂಡ ಹೇಳ್ತಾರೆ. ಇದರ ಪಲ್ಯ ಮಾಡ್ಬೋದು, ಹಾಗೆಯೇ ಬಜ್ಜಿ ಮಾಡ್ಬೋದು, ಸಾಂಬಾರು ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಹಾಗಾಗಿ ಇವತ್ತು ಇದನ್ನೇ ಕೊಯ್ದು ಸಾಂಬಾರು ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಈವ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ತಿರ್ಗೋಸನ ಅರ್ಧ ಬಿಟ್ಟಿಗೆ ಹೋದ್ರೆ ಹೇಳ್ತೆ ಮತ್ತೆ, ಇವಳು ಯಾವಾಗೂ ಆಟಕ್ಕೆ ಅರ್ಧ ಬಿಟ್ಟಿಗೆ ಹೋಗ್ತಾಳೆ ಕೊಳಕೋಸೋಳಿ.
ಹಲೋ, ನಾವು ಇವತ್ತು ಕವಡೆ ಆಟವನ್ನ ಆಡ್ತಾ ಇದ್ದೀವಿ. ಇದೊಂಥರ ಹೇಗೆ ಆಡೋದು ಅಂತ ನೋಡಿ ಬೇಗ.
ಎತ್ತಿ.
ಒಂದು.
ಆಡೆ.
ಸನ, ನೀ ಎಲ್ಲಿದ್ದಿದ್ದೆ?
ಇವಾಗ ಈವ್ನಿಂಗ್ ಟೈಮ್, ಮಕ್ಕಳೆಲ್ಲ ಸ್ಕೂಲಿಂದ ಬಂದ ಮೇಲೆ ಕವಡೆ ಆಡ್ತಾ ಇದ್ದೀವಿ. ಎಲ್ಲರೂ ಸೇರಿಕೊಂಡು, ಸ್ತುತಿ, ಸನ, ನಾನು ಮತ್ತು ಅತ್ತೆ ಎಲ್ಲ ಸೇರಿಕೊಂಡು ಕವಡೆ ಆಡ್ತಾ ಇದ್ದೀವಿ. ತುಂಬ ಚೆನ್ನಾಗಿರತ್ತೆ ಈ ಆಟ. ಯಾರೆಲ್ಲ ಈ ಆಟವನ್ನು ಆಡಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ತುಂಬ ಫನ್ನಾಗಿರುತ್ತೆ. ಅದನ್ನು ಆಡ್ತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಯಾವಾಗ ರೆಗ್ಯುಲರಾಗಿ ಆಟ ಆಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದನ್ನೇ ಇವಾಗ 4 ಜನ ಸೇರಿಕೊಂಡು ಆಡ್ತಾ ಇದ್ದೀವಿ.
ಬೇಡ. 6 ಹೊಡೆದೆ. 1 2 3 3.
ಇನ್ನೊಂದು ಆಟ ಆಡ್ತಾ ಇದ್ದಾಳೆ ಅಮ್ಮ ನೋಡಿ, ಹೊಡೆದಿದ್ದಕ್ಕೆ ಸಣ್ಣನ್ನ. ಈಗ ಒಂದು ಯಾರು ಹೊಡಿತಾಳೆ ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ, ಯಾರನ್ನು ಹೊಡಿಲಿ ಮಾಡಿದೆ.
1 6 ಬಿದ್ದದ್ದು 6. 1 2 3 4 5 6.
ಆ ಸಣ್ಣನ ಕಾಯಿ ಈಗ ಹೋಗಿದೆ.
ಇನ್ನೊಂದು ಆಟ ಆಡ್ತಾ ಇದ್ದಾಳೆ ಅಮ್ಮ. 4 ಬಿತ್ತು. ಕನ್ಫ್ಯೂಷನ್ ಆಯ್ತದೆ ಇವಾಗ ಅಮ್ಮಗೆ ಯಾವ ಅಂತ. ಈಗ ನಾನು ಒಂದು ಬೀಳಿಸ್ಕೊಂಡು ಹೊಡಿಬೇಕು. ಅದು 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 ಮತ್ತೆ ಲೊಬ್ಲೋದಿಕ್ಕ ನಾನು ಹೊಡಿಬೇಕು. ಹಾಡು.
ಅದಾದ ನೆಕ್ಸ್ಟ್ ಡೇ ನನ್ನ ನಾದಿನಿ ಮನೆಯಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು. ಹಾಗಾಗಿ ಎಂಗೇಜ್ಮೆಂಟ್ ಫಂಕ್ಷನ್ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ರಂಗೋಲಿ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಹಾಕಿದ್ರು. ಜೊತೆಗೆ ಮಂಟಪ ಕೂಡ ರೆಡಿ ಮಾಡಿದರು. ನಮ್ಮ ನಾದಿನಿ ಮತ್ತು ಅವರ ಹಸ್ಬೆಂಡೇ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಮಾಡಿದರು. ಹಾಗಾಗಿ ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ವೀಡಿಯೋ ಮಾಡಿಕೊಂಡೆ. ಮತ್ತೇನೂ ವೀಡಿಯೋ ಮಾಡಲಿಲ್ಲ ನಾನು, ಎಂಗೇಜ್ಮೆಂಟ್ ಫಂಕ್ಷನ್ದೇನೂ ಮಾಡಲಿಲ್ಲ. ಹಾಗೆ ಮೇಲಿಂದ ಮೇಲೆ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಅದಾದ ನಂತರ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಇಲ್ಲಿ ಸ್ವೀಟ್ ಪಾನ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಅವ್ರ ಮನೆಗೆ ಹೋದಾಗೆಲ್ಲ ಈ ರೀತಿ ಸ್ವೀಟ್ ಪಾನ್ ಮಾಡಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅದರ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ನಾನು ಇವತ್ತಿಲ್ಲಿ ಆ್ಯಡ್ ಮಾಡಿದೆ. ಅಷ್ಟೆಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಅದಾದ ನಂತರ next day morning video continue ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಜೋರಾದ ಗಾಳಿ ಮಳೆಗೆ ಕರೆಂಟ್ ಲೈನ್ ಮೇಲೆ ಮರದ ಟೊಂಗೆ ಮುರ್ಕೊಂಡು ಬಿದ್ದಿದೆ. ಇನ್ನೇನು ಲೈನ್ ಮ್ಯಾನ್ಗೆ ಫೋನ್ ಮಾಡಿ ಇದನ್ನು ತೆಗೆಸ್ಬೇಕು ಅಷ್ಟೇ. ರಾತ್ರಿಯೇ ಬಿತ್ತು, ಸೌಂಡ್ ಕೇಳಿಸ್ತು, ಬಟ್ ಬೆಳಗ್ಗೆ ಎದ್ದು ನೋಡಿದಾಗ ಕ್ಲಿಯರಾಗಿ ಕಾಣಿಸ್ತು. ಇವಾಗ ಲೈನ್ ಮ್ಯಾನ್ಗೆ ಕೂಡ ಕಾಲ್ ಮಾಡಿದ್ದೀವಿ, ಇದನ್ನು ತೆಗೆಯೋದಕ್ಕೆ ಹೇಳಬೇಕಲ್ವ, ಅದಕ್ಕೋಸ್ಕರ. ಅದಾದ ನಂತರ ಇಲ್ಲಿ mysore pak ಮಾಡ್ತಾಯಿದ್ದೀನಿ. ಇದನ್ನು ಆ್ಯಕ್ಚುಲಿ ನಾನು ಡೀಟೇಲಾಗಿ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಅದರ ಲಿಂಕ್ ಮೇಲ್ಗಡೆ ಕೊಟ್ಟಿರ್ತೀನಿ. ಇಲ್ಲಿ ಆ ಥರ ಪಾತ್ರೆ ಎಲ್ಲ ಏನಿರಲಿಲ್ಲ, ಏನು ಅವೈಲೇಬಲ್ ಇತ್ತು ಅದರನ್ನಲ್ಲೇ ಮಾಡಿದ್ದೀನಿ. ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಕಲರ್ ಸ್ವಲ್ಪ ಡಿಫ್ರೆಂಟ್ ಬಂದಿದೆ. ಇಲ್ಲಿ ನಾನು ಅಷ್ಟೊಂದು ಪ್ರಮಾಣದಲ್ಲಿ ತುಪ್ಪ ಎಲ್ಲ ಯೂಸ್ ಮಾಡಿಲ್ಲ ಇಲ್ಲಿ ಊರಲ್ಲಿ ಮಾಡಿದಾಗ. ಡೀಟೇಲ್ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡಿ ನೋಡ್ಬೋದು. ತುಂಬ ಸಾಫ್ಟಾಗಿ ಬಂದಿತ್ತು. ಹಾಗೆ ಮಕ್ಕಳಿಗೂ ಕೂಡ ತಿನ್ನೋದಕ್ಕಾಗತ್ತೆ, ಮನೇಲೂ ಕೂಡ ಟೀ ಟೈಮಲ್ಲೆಲ್ಲ ತಿನ್ನೋದಕ್ಕಾಗತ್ತೆ ಅಂತ mysore pak ಮಾಡಿದ್ದೆ. ಡೀಟೇಲ್ ರೆಸಿಪಿ ಬೇಕಾದವರು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಇದರೊಟ್ಟಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಜೋರಾಗಿ ಹೊರಗಡೆ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಸದ್ಯಕ್ಕಂತೂ ಮಳೆ ನಾನ್ ಸ್ಟಾಪ್ ಆಗಿ ಬೀಳ್ತಾನೆ ಇದೆ. ನಿಮ್ಮ ಕಡೆ ಯಾವ ರೀತಿ ಇದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇದರೊಟ್ಟಿಗೆ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.